ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಂಡು ಇಲ್ಲಿರುವಂತಹ ಒಂದು ಯಂತ್ರೋಪಕರಣದ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಓಕೆ, ನನ್ನ ಹೆಸರು ಡಾಕ್ಟರ್ ನಾಗರಾಜ್ ಅಂತ ಹೇಳಿ. ನಾನು ಗುರುನಾನಕ್ ದೇವ್ ಇಂಜಿನಿಯರಿಂಗ್ ಕಾಲೇಜಿಂದ ಬಂದಿರೋ ಪ್ರೊಫೆಸರ್, ನಾ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟ್. ಇವರೆಲ್ಲ ನಮ್ಮ ಸ್ಟೂಡೆಂಟ್ಸ್. ನಾವಿಲ್ಲಿ ರೈತರಿಗೆ ಯೂಸ್ಫುಲ್ ಆಗೋ ಥರ ಒಂದು ಉಪಕರಣನ ಮಾಡಿದ್ದೀವಿ. ಈ ಉಪಕರಣದ ಹೆಸರು ಡಿ ಫಸ್ಕಿಂಗ್ ಅಂತ ಹೇಳಿ. ಬಟ್ ನಾವು ಇದನ್ನ ಏನು ಹೇಳ್ಬೋದಂದ್ರೆ, ನಮ್ಮ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಹೊಟ್ಟನ್ನ ಬೇರೆ ಮಾಡೋ ಮಷೀನ್ ಅಂತ ಹೇಳಿ. ಇದು ಯಾವ ತರ ಯೂಸ್ಫುಲ್ ಅಂದ್ರೆ ಸಣ್ಣ ರೈತರಿಗೆ ತುಂಬಾ ಯೂಸ್ಫುಲ್ ಆಗಿರೋ ಮಷೀನ್ ಇದು.
Okay sir.
ನೀವು ನೋಡ್ಬೋದು, ಇದ್ರ ಒಳಗಡೆ ನಾವು ಈ ತರ ಒಂದು ಫ್ಯಾನ್ ನ ಕೂಡ್ಸಿದೀವಿ. ಅದಾದ ನಂತರ ಇಲ್ಲಿಂದ ಮೇಲ್ಗಡೆ ಒಂದು ಚೇಂಬರ್ ಐತಿ ಇದ್ರಿಗೆ. ಅದಾದ ನಂತರ ಆ, ಕಾಳು ಹೊರಗೆ ಹೋಗಕ್ಕೆ ಇದೇ ತರ ಬಂದ್ಬಿಟ್ಟು ಇಲ್ಲಿರೋದು ವೇರಿಯೇಬಲ್. ನಾವ್ ಇದನ್ನ ಆರಾಮಾಗಿ ಚೇಂಜ್ ಮಾಡ್ಬೋದು. ಹೈಟ್ ನ ಎಷ್ಟು ಬೇಕೋ ಅಷ್ಟು ಹೈಟ್ ನ ನಾವು ಚೇಂಜ್ ಮಾಡ್ಬೋದು. ಇದಾದ ನಂತರ ಅದಕ್ಕೆ ಮ್ಯಾಲ್ ಮಾಡಿ. ಇದಾದ ನಂತರ ನೀವು ಹಿಂದ್ಗಡೆ ನೋಡಬಹುದು, ನಾವು ಫಿಕ್ಸ್ ಮಾಡಿರೋದು ಇದು ಪ್ರೊಟೆಕ್ಟ್ ಆಗಿ ಯಾವುದೇ ರೈತರಿಗೂ ಯಾವುದೇ ತರ ಹಾನಿ ಆಗ್ಬಾರ್ದು ಅಂತ ಹೇಳಿ ಮೆಶ್ ಮಾಡಿರೋದು. ಇದ್ರ ಕೆಳಗಡೆ ಇಲ್ಲಿರೋ ಫ್ಯಾನ್ ಇದು ವೇರಿಯೇಬಲ್ ಮಾಡೋಕೆ ಸ್ಪೀಡ್ ನ ವೇರಿಯೇಬಲ್ ಮಾಡ್ತೀವಿ ನಾವು ಫ್ಯಾನ್ ನ. ಯಾಕಂದ್ರೆ ನಮ್ಮ ಹತ್ರ ಇರೋ ಒಂದೇ ಕಾಳಲ್ಲ, ನೀವು ಎಷ್ಟೇ ಕಾಳು ಬೇಕಾದ್ರೂ ಯೂಸ್ ಮಾಡ್ಬೋದು. ಇದ್ರಲ್ಲಿ ನೀವು ಈವನ್ ಅಜ್ವೈನ್ ಯೂಸ್ ಮಾಡ್ಬೋದು, ಸಾಸಿವೆ ಯೂಸ್ ಮಾಡ್ಬೋದು, ಜೀ ಜೀರಾ ಯೂಸ್ ಮಾಡ್ಬೋದು. ಸೊ ಇದು ಒಂಥರ ಮಲ್ಟಿಪರ್ಪಸ್ ಆಗಿರೋ ಯಂತ್ರೋಪಕರಣ. ಇದ್ರ ಒಳಗಡೆ ನಾವೇನ್ ಮಾಡ್ತಾ ಇದೀವಿ ಈಗ ಅಂದ್ರೆ, ಆ, ಮೇಲ್ಗಡೆಯಿಂದ ನಾವು ಮೇಲ್ಗಡೆಯಿಂದ ನಮ್ದು ಕಾಳು ಮತ್ತು ಹೊಟ್ಟನ್ನ ಇದ್ರಲ್ಲಿ ಹಾಕಿರ್ತೀವಿ. ಯಾವಾಗ ನಾವು ಒಂದು ನೆಕ್ಸ್ಟ್ ಪ್ರೊಸೆಸ್ ನೀವು ನೋಡಿರ್ಬೋದು, ಟ್ರೆಡಿಷನಲ್ ಪ್ರೊಸೆಸ್ ನಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಗಾಳಿಯಲ್ಲಿ ತೂರ್ತಾರೆ. ಬಟ್ ನಾವು ಡಿಪೆಂಡೆಂಟ್ ಆಗಿರ್ಬೇಕಾಗತ್ತೆ ಗಾಳಿ ಮೇಲೆ. ಸೊ ಅದರ ಬದಲಾಗಿ ನಾವು ಮಾಡಿರೋದು ಈ ಇಂಜನ್ ಅನ್ನ. ಇದು ನಾನು ನಿಮ್ಗೆ ಲೈವ್ ನಲ್ಲಿ ತೋರಿಸ್ತೀನಿ, ನೀವು ನೋಡ್ಬೋದು. ಇಲ್ಲಿ ನಾವು ಯೂಸ್ ಮಾಡಿರೋದು ಕರೆಂಟ್ ಪರ್ಪಸ್, ಬಟ್ ಇದನ್ನ ನಾವು ಇಲ್ಲಿ ನಾವು ಯೂಸ್ ಮಾಡಿರೋದು ಕರೆಂಟ್.
ಹಾಂ ಸರ್.
ಬಟ್ ಕರೆಂಟ್ ಜಾಗದಲ್ಲಿ ನಾವು ಸೋಲಾರ್ ಅನ್ನು ಯೂಸ್ ಮಾಡ್ಬೋದು, ಬ್ಯಾಟ್ರಿ ಆಪರೇಟೆಡ್ ಮಾಡಬಹುದು. ಇಲ್ಲಿ ಬಂದ್ಬಿಟ್ಟು ನಾವು ಇದನ್ನ ಮಾಡಿದ್ದೀವಿ. ಈಗ ನಾನು ಇದನ್ನ ಆನ್ ಮಾಡಿ ತೋರಿಸ್ತೀನಿ. ಆಲ್ರೆಡಿ ನಾವು ಕಾಳದನ್ನ ಹಾಕಿದ್ದೀವಿ. ಒಂದ್ ಸ್ಪೀಡ್ ನ ವೇರಿ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಸ್ಪೀಡ್ ನ ಸೆಟ್ ಮಾಡ್ಕೊಳ್ಳಿ. ನೀವು ನೋಡ್ಬೋದು ಫ್ಯಾನ್ ಈಗ ಆನ್ ಆಗಿದೆ.
ಹಾಂ ಸರ್.
ಅದ್ರ ಜೊತೆಗೆ ನಾವು ಕಾಳನ್ನ ಸ್ಲೋ ಆಗಿ ಬಿಡ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ಇದರ ಓಪನಿಂಗ್ ಐತಿ. ಬಂದ್ ಬಂದ್ ಇದು ಈ ತರ ವರ್ಕ್ ಆಗೋ ಮಷೀನ್. ಇದರ ಬೆಲೆ ಬಂದ್ಬಿಟ್ಟು ಮೂರುವರೆ ಸಾವಿರ.
ಬಟ್ ನಾವು ರೈತರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ನಮ್ಮ ಕಾಲೇಜ್ ವತಿಯಿಂದ ನಾವು ಮೂರು ಸಾವಿರವರೆಗೂ ಮಾಡ್ಕೊಡಕ್ಕೆ ರೆಡಿ ಇದ್ದೀವಿ. ಯಾರಾದರೂ ಬೇಕಾದ್ರೆ ನಮ್ಮ ಕಾಲೇಜ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಕಾಲೇಜ್ ಇರೋದು ಗುರುನಾನಕ್ ದೇವ್ ಇಂಜಿನಿಯರಿಂಗ್ ಕಾಲೇಜ್, bidar ಅಂತ ಹೇಳಿ.
ಓಕೆ.
ನನ್ನ ಕಾಂಟ್ಯಾಕ್ಟ್ ನಂಬರ್ ಬೇಕಾದರೂ ನಾನು ಕೊಡ್ತೀನಿ. ನನ್ನ ಹೆಸರು ಡಾಕ್ಟರ್ ನಾಗರಾಜ್, ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟ್. ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದುಬಿಟ್ಟು nine double four eight five eight five three nine six.
Okay sir, ಈಗ ಇದು ಎಲೆಕ್ಟ್ರಿಕ್ ಆಪರೇಟೆಡ್ ಸರ್.
ಹೌದು.
ಈಗ ಸೋಲಾರ್ ಆಪರೇಟೆಡ್ ಅಥವಾ ಬ್ಯಾಟ್ರಿ ಆಪರೇಟೆಡ್ ಮಷೀನು ಏನು ಕಾಸ್ಟ್ ಆಗುತ್ತೆ?
ಈಗ ಬ್ಯಾಟ್ರಿ ಆಪರೇಟೆಡ್ ಹೆಂಗಂತಂದ್ರೆ ನಾವು ಹಿಂದ್ಗಡೆ ಕೂಡ್ಸಿರೋದು ತುಂಬಾ ಹಾಫ್ ಎಚ್ ಪಿ ಫ್ಯಾನ್ ಕೂಡ್ಸಿರೋದು, ಸೊ ತುಂಬಾ ಚಿಕ್ಕದು. ನೀವು ಬೇಕಾದ್ರೆ ಅದು ಅದನ್ನ ಎಕ್ಸ್ಟ್ರಾ ಅಂದ್ರೆ ಒಂದು ಫೈವ್ ತೌಸಂಡ್ ಬ್ಯಾಟ್ರಿ ಆಗ್ಬೋದು. ಅಥವಾ ನಿಮ್ಮ ಮನೇಲಿ ಯಾವ್ದಾದ್ರು ಬ್ಯಾಟ್ರಿ ಇದ್ರೆ ಅದನ್ನ ತಂದು ಕನೆಕ್ಟ್ ಮಾಡ್ಕೊಂಡ್ರು it will work out. Solar operated ಅಂದ್ರೆ ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು. ಬಟ್ ನಾವು ರೈತರಿಗೋಸ್ಕರ ಏನಾದ್ರೂ ಮಾಡ್ಬೇಕಾದ್ರೆ ಆ, ಸ್- ಆ, ಸರ್ಕಾರಕ್ಕೆ ಮನವಿ ಮಾಡಿ ಅವ್ರಿಗೆ ಏನಾದ್ರೂ ಸಬ್ಸಿಡಿ ತಗೊಂಡ್ ಮಾಡಿದ್ರೆ ಅದು ಕಡಿಮೆ ಆಗುತ್ತೆ. ಯಾಕಂದ್ರೆ ಸೋಲಾರ್ ಪೆನಲ್ ಏನಿರುತ್ತೆ ಅದು ಸ್ವಲ್ಪ ಕಾಸ್ಟ್ಲಿ ಆಗಿರುತ್ತೆ. ಅದನ್ನ ನಾವು ಏನಾದ್ರೂ ಕಡಿಮೆ ಮಾಡ್ಕೊಂಡ್ರೆ ಇದು ಇನ್ನೇ ಕಡಿಮೆ ಆಗುತ್ತೆ. ನಂಗನ್ಸಿರೋ ಮಟ್ಟಿಗೆ ನೋಡಿ, ಒಂದ್ ತಾಸ್ನಲ್ಲಿ ಇಲ್ಲ ಇಲ್ಲ ಅಂದ್ರೂ ನಾವು ಡಿಪೆಂಡ್ ಅಪಾನ್ ನಮ್ದು ಯಾವ ಕಾಳನ್ನ ಯೂಸ್ ಮಾಡ್ತಾ ಇದೀವಿ ಅಂತ ಹೇಳಿ, ಆ, ಇಲ್ಲ ಅಂದ್ರೂ ನಾವು ಒಂದು ನೂರು ಕೆ ಜಿ ಅಂತೂ ನಾವು ಇದು ಮಾಡಬಹುದು.
ಓಕೆ.
ಸೊ ಹಂಗಾಗಿ ಇದ್ರ ಬೆಲೆ ಏನು ಈವನ್ ಕರೆಂಟ್ ಆಪರೇಟೆಡ್ ಇದ್ರು ಏನು ಕಾಸ್ಟ್ಲಿ ಆಗಿರಲ್ಲ.
ಓಕೆ ಸರ್, ಈಗ ಈ ವಿಡಿಯೋ ನೋಡ್ಬಿಟ್ಟು ಈಗ ಇಲ್ಲಿ bidar ಹತ್ರ ಸುತ್ತಮುತ್ತ ಇರೋರು ಇಲ್ಲಿ ಬಂದು ತಗೋತಾರೆ.
ಹಾ ಸರ್. ಹೌದು.
ಇನ್ ಕೇಸು ಬಳ್ಳಾರಿ, ದಾವಣಗೆರೆ ಆ ಕಡೆ ಇರೋರು ಏನಾದರೂ ಇದನ್ನ ತಗೋಬೇಕಂದ್ರೆ ಯಾವ ಥರ ಕಾಂಟ್ಯಾಕ್ಟ್ ಮಾಡೋದು?
ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ಇದನ್ನ ಟ್ರಾನ್ಸ್ಪೋರ್ಟ್ನಲ್ಲಿ ಹಾಕ್ತೀವಿ. ಅದ್ರದ್ದು ಏನು ಟ್ರಾನ್ಸ್ಪೋರ್ಟ್ ಅಮೌಂಟ್ ಇದೆ ಅದು ಕೊಡಬೇಕಾಗುತ್ತೆ.
ಓಕೆ
ಯಾಕಂದ್ರೆ ಟ್ರಾನ್ಸ್ಪೋರ್ಟ್ ನಾವು ಆಲ್ರೆಡಿ ಮೂರುವರೆ ನಾಲ್ಕು ಸಾವಿರ ಇರೋದನ್ನ ಮೂರು ಸಾವಿರವರೆಗೂ ಮಾಡ್ಕೊಡಕ್ಕೆ ತಯಾರಿದ್ದೀವಿ. ಸೊ ಹಂಗೇನಾದರೂ ಇದ್ರೆ ಮಾಡ್ಕೊಡ್ಬಹುದು.
ಓಕೆ ಸರ್, ಈ ಮಷಿನ್ ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಸರ್?
ಸರ್, ಈ ಇದರದಂತೂ ಗ್ಯಾರಂಟಿ ಆಯ್ತು ಸರ್.
ಹಾಂ
ಮಳೆ ಮಳೆ ಇದು ಇರೋದು ಐರನ್, ಸೊ ಹಂಗಾಗಿ ಏನೂ ಪ್ರಾಬ್ಲಮ್ ಇಲ್ಲ ನಿಮ್ಗೆ.
ಹಾಂ
ಇದು ಹೆವಿ ಆಗುತ್ತೆ ಅಂದ್ರೆ ನಾವು ಇದನ್ನ ಫೈಬರ್ನಲ್ಲೂ ಮಾಡ್ಕೊಡ್ಬಹುದು.
ಹಾಂ
ಫೈಬರ್ನಲ್ಲೂ ಮಾಡ್ಕೊಡ್ಬೋದು. ಫೈಬರ್ ಆದ್ರೆ ಇನ್ನೂ ತುಂಬಾ ಬಾಳಿಕೆ ಬರುತ್ತೆ, ಅದ್ರಲ್ಲಿ ಏನೂ ಇಶ್ಯೂ ಇಲ್ಲ. ಇದು ಇದು ಯಾವಾಗಿನವರೆಗೆ ಗಟ್ಟಿ ಇರುತ್ತೆ ಅಂದ್ರೆ ಇದು ಆರಾಮಾಗಿ ಇಪ್ಪತ್ತೈದು ಮೂವತ್ತು ವರ್ಷ ನಡಿಬೋದು. ಇದರಲ್ಲಿ ಪ್ರಾಬ್ಲಮ್ ಬರೋ ಪ್ರಾಬ್ಲಮ್ ಬರೋದು ಒಂದೇ ಅಂದ್ರೆ ಫ್ಯಾನ್.
ಹಾಂ
ನಾವು ಅದನ್ನೇನೋ ಒಂದು ಹಂಡ್ರೆಡ್ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ಚೇಂಜ್ ಮಾಡಿಸಿದ್ರು ಮತ್ತೆ ಆಸ್ ಯೂಸ್ವಲ್ ಆಗಿ ನಡೆಯುತ್ತೆ.
ಓಕೆ ಸರ್, ಇದರಲ್ಲಿ ಬೇರೆ ಬೇರೆ ಸೈಜ್ ಏನಾದರೂ ಬರುತ್ತಾ ಸರ್?
ಸರ್, ನಂಗನ್ಸಿರೋ ಮಟ್ಟಿಗೆ ಇದು ಸೈಜ್ ತುಂಬಾನೇ ಕನ್ವೀನಿಯಂಟ್ ಐತಿ, ಸಣ್ಣದಿಂದ ದೊಡ್ಡದುವರೆಗೂ.
ಹಾಂ ಸರ್.
ಯಾಕಂದ್ರೆ ನಮ್ ಕಾಳಿರೋದು ಸ್ವಲ್ಪನೇ ಅಲ್ವಾ ಸರ್. ನಾವು ತುಂಬಾ ದೊಡ್ಡದ್ ಮಾಡಿದ್ರು ವೇಸ್ಟ್, ತುಂಬಾ ಚಿನ್ನಾಗಿ ಮಾಡಿದ್ರು ವೇಸ್ಟ್.
ಓಕೆ ಸರ್, ಸರ್ ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.